ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿರೋ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ನಾನಿಲ್ಲಿ ಡಾಕ್ಟರ್ ಸಿ ಅನ್ನೋ ಒಂದು ಮೆಡಿಕಲ್ ಒಂದು ಸರ್ವಿಸ್ ಬಗ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಇದನ್ನು ನಾವು ತೊಗೊಂಡಿದ್ವಿ ಸರ್ವಿಸ್, ಅದಕ್ಕೋಸ್ಕರ ನಮ್ಮ ಥರನೇ ಎಲ್ಲರಿಗೂ ಕೂಡ ಈಸಿಯಾಗಿ ಯಾರಿಗಾರು ಬೇಕು ಅಂದರೆ ಅವೈಲಬಲ್ ಸಿಗಲಿ ಅಂತ ಈ ವಿಡಿಯೋನ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಒಂದು ಹೊಸ್ದಾಗಿರೋ ಒಂದು ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂದರೆ ಸಾಮಾನ್ಯವಾಗಿ ಕೆಲವ್ರಿಗೆ ಗೊತ್ತಿರುತ್ತೆ, ಆದರೂ ಯಾರಿಗೆಲ್ಲ ಗೊತ್ತಿರೋದಿಲ್ಲೋ ಅವ್ರಿಗೆ ಸ್ವಲ್ಪ ಇನ್ಫಾರ್ಮೇಷನ್ನು ಗೊತ್ತಾಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ.
Okay okay.
ಕಾಲ ಎಷ್ಟು ಬದಲಾಗಿದೆ ಅಂದರೆ ಎಲ್ಲದೂ ಕೂಡ ನಾವು ಕೂತಿರೋ ಜಾಗಕ್ಕೆ ಬರೋ ಅಂಥ ಒಂದು ಕಾಲ ಆಗಿಬಿಟ್ಟಿದೆ ಅಲ್ವಾ? ಹೌದು. ಏನಪ್ಪ ಅಂದರೆ ಹಿಂದೆ ಎಲ್ಲ ನಾವು ಏನಾದರೂ ಶಾಪಿಂಗ್ ಮಾಡಬೇಕು ಅಂದರೆ, ಈಗೊಂದು ಫಾರ್ ಎಕ್ಸಾಂಪಲ್ ಬಟ್ಟೆ ತೊಗೋಬೇಕು ಅಂದರೆ ಅಂಗಡಿಗೆ ಹೋಗಿ ಶಾಪ್ ಮಾಡಿ ಬರೋದು ಎಲ್ಲ ಆಗ್ತಾಯಿತ್ತು. ಬಟ್ ಇವಾಗ ಆನ್ಲೈನಲ್ಲೇ ಎಲ್ಲ ಈಸಿಯಾಗಿ ನಮಗೆ ಸಿಕ್ಬಿಡುತ್ತೆ ಅಲ್ವಾ? ಹಾಗೇನೇ ಒಂದು ಗ್ರಾಸರಿ ಐಟಮ್ ಇರ್ಬೋದು, ಮನೆಗೆ ಏನೇ ಒಂದು ಐಟಮ್ ಬೇಕು ಅಂದರೂ ಕೂಡ ನಾವು ಶಾಪಿಗೆ ಹೋಗಿ ಬೈ ಮಾಡಿ ತೊಗೊಬಂದು ಎಲ್ಲ ಮಾಡಬೇಕು. ಬಟ್ ಈಗ ಅದು ಕೂಡ ಎಲ್ಲ ಈಸಿಯಾಗಿ ನಮಗೆ ಸಿಕ್ಬಿಡುತ್ತೆ ಅಲ್ವಾ? ಅದೇ ಥರ ಈಗ ನಮಗೆ ಒಂದು ಆರೋಗ್ಯ ವಿಷಯದಲ್ಲೂ ಅದೇ ಥರ ಒಂದು ಆಪ್ಷನ್ ಇದೆ. ಏನಪ್ಪ ಅಂದರೆ ಕೆಲವರು ಮನೇಲಿ ವಯಸ್ಸಾಗಿರೋರು ಇರ್ತಾರೆ, ಅವ್ರುಗಳಿಗೆ ಮನೇಲಿ ಕರ್ಕೊಂಡೋಗಿ ಬ್ಲಡ್ ಟೆಸ್ಟ್ನ ಮಾಡಿಸೋಂಥ ಒಂದು ಟೈಮು ಇಲ್ದೇ ಇರ್ಬೋದು. ಇನ್ನು ಕೆಲವ್ರಿಗೆ ಮನೆಯಲ್ಲೇ ಇರ್ತಾರೆ, ಅವರೆಲ್ಲೂ ಹೊರ್ಗಡೆ ಹೋಗಿರೋದಿಲ್ಲ.
ಎಷ್ಟು 15 ಟೆಸ್ಟಸ್ ಬರುತ್ತಲ್ಲ ಅದರಲ್ಲಿ?
ಅವ್ರಿಗೇನೋ ಒಂದು ಆರೋಗ್ಯ ಸಮಸ್ಯೆ ಅಂತ ಬಂದಾಗ ಅವ್ರಿಗೂ ಕೂಡ ಹೋಗೋ ಹಾಗೂ ಇರೋದಿಲ್ಲ.
50.
ಹಾಗೆ ಮನೇಲೂ ಕೂಡ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಕರ್ಕೊಂಡು ಹೋಗೋ ಟೈಮ್ ಇಲ್ಲದೇ ಇದ್ದಾಗ ಆವಾಗಲೂ ಕೂಡ ಈ ಒಂದು ಸಹಾಯ ಆಗುತ್ತೆ ಆ್ಯಪ್ ಅಂತಲೇ ಹೇಳ್ಬೋದು.
Okay okay.
ಹಾಗೆಯೇ ಇನ್ನೂ ಕೂಡ ಎಲ್ಲ ಗೊತ್ತಿರೋರಿದ್ದರೂ ಕೂಡ ಏನೋ ಒಂದು ಟೈಮ್ ಶೆಡ್ಯೂಲಿಂದ ಬ್ಯುಸಿ ಆಗಿರ್ತಾರೆ, ಆಚೆ ಹೋಗಿ ಕ್ಲಿನಿಕ್ಕಿಗೆ ಅಥವಾ ಒಂದು ಹಾಸ್ಪಿಟಲ್ಗೆ ಹೋಗಿ ಬ್ಲಡ್ ಚೆಕಪ್ ಮಾಡಿಸ್ತಾನೆ ಇರಲಿಕ್ಕೆ ಟೈಮ್ ಆಗ್ತಾನೆ ಇರ್ಬೋದು. ಆದರೆ ನೀವು ಈ ಒಂದು ಆಪ್ಷನನ್ನು ಯೂಸ್ ಮಾಡಿಕೊಂಡ್ರೆ ನಾವು ಜಸ್ಟ್ ಒಂದು ಆರ್ಡ್ರ್ ಮಾಡಿದ್ರೆ ಸಾಕು, ಮನೆಗೆ ಬಂದುಬಿಟ್ಟು ಬ್ಲಡ್ ಚೆಕಪ್ನ ಮಾಡ್ತಾರೆ. ಅಂದರೆ ನಾವು ಬೆಳಗ್ಗೆ ಬಿಫೋರ್ ಟಿಫನ್ ಅಂದರೂ ಕೂಡ ಅವರೊಂದು ಶೆಡ್ಯೂಲ್ನ ಕೊಟ್ಟರೆ ಬಿಫೋರ್ ಟಿಫನ್ ಅಂದರೆ ಒಂದು 7, 6 ಆ ಥರ ಅಷ್ಟು ಬೇಗ ಕೂಡ ಬರ್ತಾರೆ. ಆ ಒಂದು ಆಪ್ಷನ್ ಇದೆ. ನಾವು ಹೊರ್ಗಡೆ ಹೋಗಬೇಕು ಅನ್ನೋ ಒಂದು ಅವಶ್ಯಕತೆಯೇ ಇರೋದಿಲ್ಲ. ಆ ಥರ ತುಂಬ ಒಂದು ಹೆಲ್ಪ್ ಆಗೋ ಒಂದು ಸರ್ವಿಸ್ ಅಂತಲೇ ಹೇಳ್ಬೋದು.
ಇದು ಅಂತಲ್ಲ, ಇದೇ ಥರ ಎಷ್ಟೊಂದು ಸರ್ವಿಸ್ ಇದೆ. ಹೋಗಿ ಸರ್ಚ್ ಮಾಡಿದ್ರೆ ಸಾಕು, ಈಸಿಯಾಗಿ ನಿಮಗೆ ಸಿಕ್ಬಿಡುತ್ತೆ. ಆರಾಮಾಗಿ ನಾವು ಮನೆಯಲ್ಲೇ ಇದ್ಕೊಂಡು ಈ ಥರ ಬ್ಲಡ್ ಟೆಸ್ಟ್ನ ಮಾಡ್ಬೋದು. ಹಾಗೆ ರಿಪೋರ್ಟ್ನು ಕೂಡ ಅವರು ಈಸಿಯಾಗಿ ಆನ್ಲೈನಲ್ಲೇ ನಮಗೆ ಒಂದು ವಾಟ್ಸಪ್ಪಲ್ಲೇ, ಮೇಲ್ ಯಾವುದ್ರಲ್ಲಾರು ಈಸಿಯಾಗಿ ನಮಗೆ ರಿಪೋರ್ಟು ತಕ್ಷಣ ಸಿಕ್ಬಿಡುತ್ತೆ. ಅಂದರೆ ಒಂದು ಈವ್ನಿಂಗು ಅಥವಾ ನೆಕ್ಸ್ಟ್ ಡೇನೇ ನಮಗೆ ರಿಪೋರ್ಟು ಈಸಿಯಾಗಿ ಸಿಕ್ಬಿಡುತ್ತೆ. ಆಮೇಲೆ ಕಾಸ್ಟ್ ವೈಸು ನೋಡಿದ್ರು ಕೂಡ ನಾವು ಶಾಪ್ ಮೀನ್ಸ್ ಕ್ಲಿನಿಕ್ಕು ಅಥವಾ ಹಾಸ್ಪಿಟಲ್ಗಳಿಗೆ ಹೋಗಿ ಮಾಡಿಸಿದ್ರೆ ಒಂದು ಎಷ್ಟಾಗುತ್ತೋ ಕಾಸ್ಟ್, ಅದಕ್ಕಿಂತ ತುಂಬಾ ಒಂದು ವರ್ತಾಗಿ ನಮಗೆ ಇಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು ರೇಟ್ಗಳಿಗೆ.
ಎಷ್ಟು 15 ಟೆಸ್ಟಸ್ ಬರುತ್ತಲ್ಲ ಇದರಲ್ಲಿ?
ಅಂದರೆ ಈಗ ಹಾಸ್ಪಿಟಲ್ ಒಂದೊಂದಕ್ಕೂ ಒಂದೊಂದು ರೇಟ್ ಎಷ್ಟೊಂದು ನಿಮಗೆ ಗೊತ್ತಿರುತ್ತೆ ಸಾಮಾನ್ಯವಾಗಿ ಮಾಡಿಸಿರೋರಿದ್ದರೆ, ಹೌದು ತಾನೇ?
50. Okay okay.
ಬಟ್ ಇಲ್ಲಿ ಅದೆಲ್ಲ ಆ ಥರ ಏನಿಲ್ಲ, ತುಂಬಾ ಒಂದು ಕಮ್ಮಿ ಬೆಲೆಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಆರೋಗ್ಯನ ಕಾಪಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗೆಯೇ ನಾವು ಇಲ್ಲಿ ಯಾವ ಥರ ಒಂದು ಆಪ್ಷನ್ನ ತೊಗೊಂಡಿದ್ವಿ ಅಂತ ನಿಮಗೆ ಇವರು ಹೇಳ್ತಾರೆ, ನೀವು ಕೇಳಿಸ್ಕೊಬೋದು. ಅಂದರೆ ಅದ್ರಲ್ಲಿ ನಮ್ಗೆ ಯಾವ ಥರ ಬೇಕು ಎಲ್ಲ ಥರದ ಒಂದು ಟೆಸ್ಟ್ಗಳು ಅವೈಲಬಲ್ ಇರುತ್ತೆ. ಆದರೆ ನಾವಿಲ್ಲಿ ತೊಗೊಂಡಿದ್ದು ಯಾವ ಥರ ಎಲ್ಲ ಇತ್ತು ಅಂತ ಇಲ್ಲಿ ಹೇಳ್ತಾರೆ, ಕೇಳಿಸ್ಕೊಬೋದು. ಅದೇ ಥರ ನಿಮಗೆಲ್ಲ ಯಾವ್ದಾದ್ರು ಅವಶ್ಯಕತೆ ಇದ್ದರೆ ಖಂಡಿತ ನೀವು ಬುಕ್ ಮಾಡಿ ಈ ಒಂದು ಯೂಸ್ನ ಮಾಡ್ಕೊಬೋದು.
Fasting, thyroid and cholesterol, kidney profile, complete urine examination, complete blood picture ಬರುತ್ತೆ.
ಹ್ಞೂ
ಬ್ಲಡ್ ಪಿಕ್ಚರ್ ಅಂದರೆ CBC, platelet counts ಇದೆಲ್ಲ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಮತ್ತು cholesterol complete profile, uric acid, serum creatinine, urea ಅಷ್ಟು ಬರುತ್ತೆ.
ಹಾಂ
ಟೋಟಲ್ 50. Is Ashwini. ಇವಾಗ ಡಾಕ್ಟರ್ ಸಿಯಲ್ಲಿ ಆಫರ್ಸ್ ಬಿಟ್ಟಿದ್ದಾರೆ. 299 ರುಪೀಸ್ಗೆ 50 ಟೆಸ್ಟ್ ಮಾಡ್ತಾ ಇದ್ದೀವಿ.
ಹಾಂ
Thyroid, cholesterol, fasting blood sugar, kidney profile and urine examination, CBC ಇಷ್ಟು ಟೆಸ್ಟ್ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಬರೀ 299 ರುಪೀಸ್, ಯಾವುದೇ ಎಕ್ಸ್ಟ್ರಾ ಚಾರ್ಜಸ್ ಏನಿಲ್ಲ.
ಹಾಂ.
ಹೋಮ್ ಸರ್ವಿಸ್ ಇದೆ, ಫ್ರೀಯಾಗಿ ಮಾಡ್ತಾ ಇದ್ದೀವಿ.
ಅದೇ ನಾವು ಇದು hospital ಹೋದರೆ ಇನ್ನೂ ಎಕ್ಸ್ಟ್ರಾ ಆಗುತ್ತೆ ಅಲ್ವಾ? ಫಾರ್ ಎಕ್ಸಾಂಪಲ್ ಒಂದೊಂದಕ್ಕೇ.
ಹೌದು, ಔಟ್ಸೈಡ್ ನೀವು ಮಾಡಿಸಿದ್ರೆ ಪರ್ ಒನ್ ಟೆಸ್ಟ್ 50 ಟೆಸ್ಟಿಗೆ ನೀವು 1800 ರುಪೀಸ್ ಚಾರ್ಜ್ ಆಗುತ್ತೆ.
ಹಾಂ ಹಾಂ, ಹೌದು.
ಬಟ್ ನಮ್ಮ ಡಾಕ್ಟರ್ ಸಿಯಲ್ಲಿ ಆಫರ್ ಮಾಡ್ತಾ ಇದ್ದೀವಿ, ಬರೀ 299 ಪೇ ಮಾಡಿದ್ರೆ 50 ಟೆಸ್ಟ್ ಕವರ್ ಆಗುತ್ತೆ. ಓಕೆ,
ಓಕೆ, ಈಗ ಮನೇಲೇ ಬರ್ತೀರಾ, ನಾವು ಹೊರಗಡೆ ಹೋಗಬೇಕು ಅನ್ನೋ ಒಂದು ಅವಶ್ಯಕತೆ ಇರೋದಿಲ್ಲ.
ಅವಶ್ಯಕತೆ ಇರೋದಿಲ್ಲ.
ಮನೆಯಲ್ಲೇ ಇದ್ದಿದ್ದ ಕಡೆ ನೀವೇ ಬರ್ತೀರಾ, ತುಂಬ ಯೂಸ್ಫುಲ್ಲು.
ಹೌದು, ನೀವು ಯಾವ ಕಡೆ ಇದ್ದು ಬುಕ್ ಮಾಡಿದ್ರೆ ನಿಮ್ಮ ಸರೌಂಡಿಂಗಲ್ಲಿ ಆ ಫೆಸಿಲಿಟಿ ಅವೈಲೇಬಲ್ ಇದ್ದರೆ ಖಂಡಿತ ಬಂದು ಹೋಮ್ ಸರ್ವಿಸ್ ಮಾಡ್ತೀವಿ.
ಹ್ಞೂ ಹ್ಞೂ. ಅರೆ ವಿತಿನ್ ಬ್ಯಾಂಗ್ಳೂರ್ ಮಾತ್ರನಾ ಇದು?
Bangalore, Hyderabad and Mysuru, Tamil Nadu, Chennai, main main city.
ಹ್ಞೂ ಹ್ಞೂ. Okay, main main city ಮಾತ್ರ.
ಓಕೆನಾ?
Okay okay, no, thank you thank you thank you.
Any doubts?
Okay, ಹೇಳಿ ಮೇಡಮ್.
ಇನ್ನೊಂದು ಬಂದು ಒಂದು ಸ್ಪೆಷಲ್ ಆಫರ್ ಬಂದು ಡಾಕ್ಟರ್ ಸಿ ಅವ್ರು ಕೊಡ್ತಾ ಇದ್ದಾರೆ.
ಹಾಂ ಹಾಂ.
ಏನು ಆಫರ್ ಅಂದರೆ 32 ಟೆಸ್ಟ್ಗೆ ಬರೀ 39 ರುಪೀಸ್ ಚಾರ್ಜ್ ಮಾಡ್ತಾ ಇದ್ದಾರೆ.
32 ಟೆಸ್ಟಿಗೆ?
ಎಸ್, 30 ಯಾವುದಾದಂದರೆ ಕೊಲೆಸ್ಟ್ರಾಲ್ ಬರುತ್ತೆ, ಫಾಸ್ಟಿಂಗ್ ಬ್ಲಡ್ ಶುಗರ್ ಬರುತ್ತೆ, ಥೈರಾಯ್ಡ್ ಬರುತ್ತೆ, ಆಮೇಲೆ kidney, uric acid, serum creatinine ಬರುತ್ತೆ, ಕೊಲೆಸ್ಟ್ರಾಲ್ ಬರುತ್ತೆ, ಮತ್ತು ಕಂಪ್ಲೀಟ್ ಬ್ಲಡ್ ಪಿಕ್ಚರ್ ಬರುತ್ತೆ.
ಓ, ಯಾವುದದು ಮೇಡಮ್? ಓಹೋ, ಓಕೆ. ಹಾಂ ಹಾಂ.
ಇಷ್ಟು ಟೆಸ್ಟು ನಿಮಗೆ 39 ರುಪೀಸ್ ಚಾರ್ಜ್ ಮಾಡ್ತೀವಿ.
30. ಓ, ಸೂಪರ್ ಅಲ್ಲ ಮೇಡಮ್?
ಆಲ್ಮೋಸ್ಟ್ ಫ್ರೀನೇ ಮಾಡ್ತಾ ಇದ್ವಿ.
ಹಾಂ ಹಾಂ
ಇವಾಗ ಬಂದ್ಬಿಟ್ಟು ಫ್ರೀಯಾಗಿ ಕೊಡೋದು ಬೇಡ, ಅಟ್ಲೀಸ್ಟ್ ಒಂದು ಕಿಟ್ ಚಾರ್ಜ್ಗಾದ್ರೂ ಬೇಕಲ್ವಾ ಅಂದ್ಬಿಟ್ಟು 39 ರುಪೀಸ್ ಚಾರ್ಜ್ ಮಾಡ್ತಾಯಿದ್ವಿ.
ಹೌದು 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 ಹೌದು. ಓ,
ವೆಬ್ಸೈಟ್ಗೆ ಹೋಗಿ ಗೂಗಲ್ಗೆ just 39 rupee 32 test free test ಅಂತ ಹಾಕಿ ಟೈಪ್ ಮಾಡಿದ್ರೆ ಅದರಲ್ಲೇ ಬರುತ್ತೆ ಆಟೋಮೆಟಿಕ್ಕಾಗಿ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ Okay, super ಆಗಿದೆ ಮೇಡಮ್ ಹಾಗಾದರೆ.
ಕ್ಲಿಕ್ ಮಾಡಿ ಬುಕ್ ಮಾಡ್ಕೊಳ್ಳಿ. Thank you.
So a lot of people think that their health is amazing, but we won't know how good our health is until we get some tests done. So right now, Dr. C is providing free health checkups for one person per family. With this one checkup, you can get 30 plus results. All you have to do is click the link below and get your appointment, all by sitting at home.